ಹೋರಾಟ ಮಿತ್ರರು, ಗ್ರಾಮದ ಹಿರಿಯರು, ಸಂಘಟನೆಯ ಮುಖಂಡರುಗಳು ಸೇರಿದಂಥ ಎಲ್ಲ ಸೌಜನ್ಯ ಪರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದಂಥ ಜನಗಳಿದ್ದೀರಿ. ವಿಶೇಷವಾಗಿ ಮಮ್ಮಯ್ಯಗೆ ನಮಿಸುತ್ತಾ, ಹಾಗೆ ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಗುಳಿಗ ದೈವ ಇದೆ, ಎಲ್ಲ ದೈವ ದೇವರುಗಳಿಗೆ, ಈ ಗ್ರಾಮದ ದೈವ ದೇವರಿಗೆ ವಂದಿಸುತ್ತಾ, ವಿಶೇಷವಾಗಿ ಇದೀಗಲೇ ಎಲ್ಲ ರೀತಿಯಲ್ಲಿ ನೋಟ ಅಂದರೆ ಏನು ಅಂತ ಹೇಳುವುದನ್ನು ಹೇಳಿಕೊಟ್ಟಿದ್ದಾರೆ, ತಿಳಿಸಿದ್ದಾರೆ ಎಲ್ರಿಗೂ. ನಾನು ಹೆಚ್ಚಿಗೆ ಇದರಲ್ಲಿ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ನಮ್ಮದು ಈ ಅಭಿಯಾನ ಸತ್ಯ, ಧರ್ಮ, ನ್ಯಾಯದ ಪರವಾಗಿರುವಂಥ ಒಂದು ಹೋರಾಟ 12 ವರ್ಷದಿಂದ ನಡೀತಾ ಇದೆ. ಈಗ ದೇವರೇ, ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ದೇವರೇ ಕೊಟ್ಟಂಥ ಒಂದು ಸುವರ್ಣ ಅವಕಾಶ ನಮಗೆ ನೋಟದ ಮುಖಾಂತರ ಜಗತ್ತಿನ ಕಣ್ಣನ್ನು ತೆರೆಸುವಂಥ, ಸುಪ್ರೀಂ ಕೋರ್ಟ್ನ ಕಣ್ಣನ್ನು ತೆರೆಸಿ ಯಾರಿಗೆ ಇದಕ್ಕೆ ಅಡ್ಡಿ ಪಡೆದಾಗೆ ಈಗ ಹೇಳಿದರು, ಪೊಲೀಸ್ನವರನ್ನು ಪರ್ಚೇಸ್ ಮಾಡಿದ್ದಾರೆ, ಎಲ್ಲ ಕಾರ್ಯಾಂಗ ಇರಬಹುದು, ಎಲ್ಲ ರಂಗಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಆದರೆ ಸುಪ್ರೀಂ ಕೋರ್ಟನ್ನು ಪರ್ಚೇಸ್ ಮಾಡಲಿಕ್ಕೆ ಆಗುವುದಿಲ್ಲ. ಸುಪ್ರೀಂ ಕೋರ್ಟ್ ಕೊಟ್ಟಂತ ಆದೇಶ ನೋಟ. ನೋಟ ಯಾಕೆ? ಎಲ್ಲ ನನ್ ಆಫ್ the above ಅಂದ್ರೆ ಮೇಲಿನವನು ಯಾವನು ನಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡುವಂತ ವ್ಯಕ್ತಿಗಳು ಅಲ್ಲ ಅನ್ನುವಂಥ ದೃಷ್ಟಿಯಲ್ಲಿ ಕೊಡುವಂತ ಮತ, ಅದಕ್ಕೋಸ್ಕರ ನೋಟ. ನಾನು ಇವತ್ತು ಹೇಳುವಂಥದ್ದು, ಏನೋ ಪುಣ್ಯಕ್ಕೆ ಈ ಎಲೆಕ್ಷನ್ನ ಟೈಮಲ್ಲಿ ನಿಮಗೆ ನಾವೆಲ್ಲ ಈ ಬೆಳ್ತಂಗಡಿ ತಾಲೂಕಿನವರಿದ್ದೇವೆ, ಬೆಳ್ತಂಗಡಿ ತಾಲೂಕಿನವರಿದ್ದೇವೆ, ನಮಗೆಲ್ಲ ಗೊತ್ತಿದೆ ಏನು ಅತ್ಯಾಚಾರಿ ಕೊಲೆಗಡುಕರು ಎಲ್ಲೆಲ್ಲಿ ಯಾವುದನ್ನೆಲ್ಲ ಬಂದ್ ಮಾಡಬೇಕು, ಎಲ್ಲ ಬಂದ್ ಮಾಡಲಿಕ್ಕೆ ತಾಕತ್ತಿದ್ದವರು. ಇಲ್ಲಿಂದ ಎಲ್ಲಿಂದ ಬೆಳ್ತಂಗಡಿಯಿಂದ ಡಿಲ್ಲಿ ತನಕ ಇಡೀ ರಾಷ್ಟ್ರದ ಎಲ್ಲ ರಂಗಗಳನ್ನು ಬುಡಮೇಲು ಮಾಡುವಂತ ಶಕ್ತಿ ಇರುವಂತ ಅತ್ಯಾಚಾರಿಗಳು ನಮಗೆ ಗೊತ್ತಿರುವಂಥದ್ದು. ನಾನು ಹೇಳುವಂಥದ್ದು ಈಗ ಈ ಚುನಾವಣೆಯ ಸಂದರ್ಭದಲ್ಲಿ, 10ನೇ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮಗೆ ಸಿಕ್ಕಿದಂಥ ದೊಡ್ಡ ಅವಕಾಶ. ಯಾಕಂತ ಹೇಳಿದ್ರೆ, ಒಂದು ವೇಳೆ ನಾವು ಇದಕ್ಕಿಂತ ಮೊದಲೇ, ಎಲೆಕ್ಷನ್ ಡಿಕ್ಲೇರ್ ಆಗೋದಕ್ಕಿಂತ ಮೊದಲೇ ನಾವೆಲ್ಲಾದ್ರೂ ಮಟ್ಟಣ್ಣವರೇ ನೋಟ ಅಭಿಯಾನ ಮಾಡ್ತೇವೆ ಅಂತ ಹೇಳ್ತಿದ್ರೆ EVM ಮಿಷಿನ್ನ ಒಳಗಡೆಯಿಂದ ನೋಟವನ್ನು ತೆಗಿಸ್ತಿದ್ರು. EVM ಒಳಗಡೆಯಿಂದ ಇರುವಂತ ನೋಟದ ಮತದಾನ ಏನಿದೆ, ಸತ್ಯದ, ಧರ್ಮದ, ನ್ಯಾಯದ, ಒಂದು ವೇಳೆ ನಾವು ಮಾಡ್ತೇವೆ ಅಂತ ಸೌಜನ್ಯ ಪರ ಹೋರಾಟಗಾರರು ಈ ಸಲ ಇದನ್ನು ನೋಟ ಅಂತ ಅಭಿಯಾನ ಮಾಡ್ತೇವೆ ಅಂತ ಹೇಳಿದ್ರೆ, 2 ತಿಂಗಳ ಹಿಂದೆ ಗೊತ್ತಿದ್ರೆ ಮಿಷಿನ್ನ ಒಳಗಡೆ ನೋಟವೇ ಇಲ್ಲ. ಅದಕ್ಕೆ ಹೇಳುವಂಥದ್ದು, ಬರುವ ಚುನಾವಣೆಗಳಲ್ಲೂ ಕೂಡ ನಾವು ನೋಟ ಹಾಕ್ಲಿಕ್ಕೆ ಆಗ್ತದಂತ ಹೇಳಿ ಯೋಚನೆ ಮಾಡ್ಲಿಕ್ಕಿಲ್ಲ. ಈ ಚುನಾವಣೆಯಲ್ಲಿಯೇ ತಾರ್ಕಿಕ ಅಂತ್ಯ ಆಗ್ಲೇಬೇಕು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 1.5ರಿಂದ 2 ಲಕ್ಷಕ್ಕಿಂತ ಮೇಲೆ ನೋಟ ಓಟ್ ಬೀಳ್ಬೇಕು, ನೋಟ ಓಟ್ ಬೀಳ್ಬೇಕು.
ಅತ್ಯಾಚಾರಿಗಳನ್ನು ನಾವು ಹೇಳುವಂಥದ್ದು ಎಲ್ಲ ಅದಕ್ಕೂ ಮದ್ದಿದೆ. ಈಗ ಕಾಂಗ್ರೆಸ್ನವರು ಹೇಳೋದು ನೋಟಕ್ಕೆ ಒತ್ತಿದ್ರೆ ಅದು ಬಿಜೆಪಿಗೆ ಹೋಗ್ತದೆ ಅಂತೇಳಿ, ಬಿಜೆಪಿ ಅವರು ಹೇಳೋದು ನೋಟಕ್ಕೆ ಒತ್ತಿದ್ರೆ ಅದು ಕಾಂಗ್ರೆಸ್ಗೆ ಹೋಗುದು ಅಂತ ಹೇಳಿ. ಅದಕ್ಕೆ ನಾವೇ ಹೇಳ್ತಾ ಇದ್ದೇವೆ, ಯಾವುದಕ್ಕೂ ಒತ್ತಬೇಡಿ, ಕೆಳಗಡೆ ಇರುವುದು ನೋಟ, ಕಣ್ಣು ಮುಚ್ಚಿ ಒತ್ತಿ ಬನ್ನಿ. ಇಲ್ಲಿ ಯಾವುದು ಕತ್ತಿ ಎಲ್ಲರೂ ಹೇಳ್ತಾ ಇದ್ದರು ಸೌಜನ್ಯ ಹೋರಾಟ ಆಗುವಾಗ, ಇನ್ನು ಹೇಗೆ ನ್ಯಾಯ ಕೊಡಿಸುದು ನಾವು ಅಂತ ಹೇಳಿ, ಯಾವ ರೀತಿಯಲ್ಲಿ ನ್ಯಾಯ ಕೊಡಿಸುದು ಅಂತ ಹೇಳಿ ಎಲ್ಲರೂ ಜನಗಳು ಹೇಳ್ತಿದ್ರು, ಕೇಳ್ತಿದ್ರು ನಮ್ಗೆ, ಇಷ್ಟು ಹೋರಾಟದ ಮೇಲೆ ನ್ಯಾಯ ಸಿಗುದಿಲ್ಲ, ಇನ್ನು ಏನ್ ಮಾಡುದು ನಾವು ಅಂತ ಹೇಳಿ, ಇನ್ನು ಏನು ಮಾಡುದು ನಾವು ಅಂತ ಹೇಳಿ. ದೇವರ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ದೇವರು, ನಮ್ಮ ನಮ್ಮ ಗ್ರಾಮದ ದೈವಗಳು, ನಾವು ಇಲ್ಲಿ ಹೋರಾಟ ಮಾಡುವಾಗಲೂ ಇಲ್ಲಿ ಪ್ರಾರ್ಥನೆ ಮಾಡಿದ್ದೆವು ನಾವು. ಅದಕ್ಕೆ ಹೇಳುವಂಥದ್ದು, ಎಲ್ಲೆಲ್ಲಿ ದೇವರಿದ್ದರೆ ಅಲ್ಲಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಅದಕ್ಕೋಸ್ಕರ ದೇವರುಗಳೇ ದೈವದತ್ತವಾಗಿ ನಮಗೊಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಚುನಾವಣೆಯಲ್ಲಿ ನಮಗೆ ಯಾವ ಕಾರ್ಯಾಂಗದಲ್ಲಿ ಯಾವುದೂ ಇಲ್ಲ, ನಮಗೆ ಎಲ್ಲ ಕಾಮುಕರ ಪರವಾಗಿಯೇ ಇರುವಂತ ಇಲಾಖೆಗಳಿರುವುದು. ಯಾಕಂತ ಹೇಳಿದ್ರೆ ರಾಜಕೀಯ ವ್ಯಕ್ತಿಗಳು ಕೂಡ ಇಲ್ಲಿ ಬಿಜೆಪಿಯವರಿಲ್ಲ, ಇಲ್ಲಿ ಕಾಂಗ್ರೆಸ್ನವರು ಇಲ್ಲ, ಇಲ್ಲಿ ಎಲ್ಲ ಪಕ್ಷದವರಿದ್ದಾರೆ. ಇಲ್ಲಿ ನಾವು ವೇದಿಕೆಯಲ್ಲಿರುವವರು ಮಟ್ಟಣ್ಣವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಮಿನಿಸ್ಟ್ರಿ ಲೆವೆಲಲ್ಲಿ ಕೆಲಸ ಮಾಡಿದವರು. ಅವ್ರು ಹೇಳಿದ್ರು, ಈಗ ಒಂದು ಮಾತು ಹೇಳಿದ್ರು, ನನ್ನನ್ನು ಇಲ್ಲಿಗೆ ಬರಬೇಕಾದ್ರೆ ತಡೆದಿದ್ದಾರೆ, ಹೋಗ್ಬಾರ್ದು ಅಲ್ಲಿಗೆ ಅಂತೇಳಿ. ಆ ಹೇಳಿದ ವ್ಯಕ್ತಿ ಏನಾಗಿದ್ದಾರೆ ಇವತ್ತು? ಅವರಿಗಿಲ್ಲ, ಅವರ ಮಗನಿಗೂ ಇಲ್ಲ ಟಿಕೆಟ್. ಅವರಿಗಿಲ್ಲ, ಅವರ ಮಗನಿಗಿಲ್ಲ. ಏನ್ ಸರ್ ಇದು? ಆ ಮಂಜುನಾಥನ ಇಚ್ಛೆ. ಇವಾಗ ನಾವೇನು ತುಳುನಾಡಿನ ಎಲ್ಲ ಜನಗಳು ನಮ್ಮ ದೈವದ ಸತ್ಯಗಳನ್ನು ಕಂಡುಕೊಂಡಿದ್ದೇವೆ. ತುಳುನಾಡಿನ ದೈವ ದೇವರುಗಳು ಅಂತ ಹೇಳಿದ್ರು ಸಾಮಾನ್ಯ ಅಲ್ಲ. 12 ವರ್ಷದಲ್ಲಿ ತೀರ್ಮಾನ ಕೊಡ್ತದೆ ಅಂತ ಹೇಳಿ ಏನು ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಬಿಸಾಡಿದ ಸಂದರ್ಭದಲ್ಲಿ ಇದ್ದಂತ ನಾಯಕರಿಗೆ ಎಲ್ಲಿದ್ದಾರೆ? ಈ ಸಲ ಎಲ್ಲಿದ್ದಾರೆ? ರಕ್ಷಣೆ ಕೊಟ್ಟಂತವರೆಲ್ಲ ಎಲ್ಲಿದ್ದಾರೆ? ಈಗ ಎಲ್ಲರ ತಲೆ ಕೆಳಗೆ ಆಗ್ತಾ ಇದೆ. ಇದನ್ನು ತಿಳ್ಕೊಳ್ಬೇಕು ನಾವು. ಅದಕ್ಕೋಸ್ಕರ ದೇವರೇ ದೈವಿಕ ಲೀಲೆಯಿಂದಲೇ ತೋರಿಸಿದಂತಹ ಒಂದು ಮತದಾನ ಅಂತ ಹೇಳಿದ್ರೆ ನೋಟ ಅದು. ಅದು ಸತ್ಯದ, ಧರ್ಮದ, ನ್ಯಾಯದ. ನಮ್ಮ ನಮ್ಮ ಮನೆಗಳಲ್ಲಿ ದೈವ ದೇವರುಗಳಿದ್ದಾರೆ. ಪ್ರಾರ್ಥನೆ ಮಾಡಿ ಹಾಕಿ ಸೌಜನ್ಯಳ ನ್ಯಾಯಕ್ಕೋಸ್ಕರ. ಸನಾತನ ಹಿಂದೂ ಧರ್ಮದ ದೇವಸ್ಥಾನ, ಆ ಧರ್ಮಸ್ಥಳ, ಅದು ಹಿಂದೂಗಳ ಕೈಗೆ ಬರಬೇಕು. ಪ್ರಾರ್ಥನೆ ಮಾಡಿ.
ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿ ಹಾಕ್ಬೇಕು. ಅದೇ ದೈವ ದೇವರ ದುಡ್ಡಿನಿಂದ ಎಷ್ಟೋ ಸಾವಿರ ಕೋಟಿ ಬಡ್ಡಿಗೆ ಕೊಟ್ಟಿದ್ದಾರೆ, ಎಷ್ಟೋ ಕೋಟಿ ಬಡ್ಡಿಗೆ ಕೊಟ್ಟಿದ್ದಾರೆ. ಆ ಬಡ್ಡಿಯಿಂದ ಅಸಲು ಬಡ್ಡಿ ಎಲ್ಲವನ್ನು ನಿಲ್ಲಿಸಿಬಿಡ್ತೇವೆ. ಈ ನೋಟ 1.5ರಿಂದ 2 ಲಕ್ಷ ನೋಟ ಬಿದ್ರೆ ಅದಕ್ಕೂ ಕೂಡ ತಾರ್ಕಿಕ ಅಂತ ಆಡ್ತೇವೆ ನಾವು. ಬಿಡುದಿಲ್ಲ, ಬಿಡುದಿಲ್ಲ. ಸಾವಿರ ಗಟ್ಟಲೆ ಸರ್ಕಾರಿ ಜಾಗಗಳು ಯಾರು ಕೊಟ್ಟದ್ದು? ಇದೇ ಶಾಸಕಾಂಗ, ಇದೇ ಶಾಸಕಾಂಗ, MLAಗಳು. ಯಾವುದೇ ಪಕ್ಷದವನು ಬಿದ್ರಿ ಗೆದ್ದು ಯಾರು ಬರ್ತಾನೆ? ಹೋಗ್ತಾನೆ, ಕಾಲಿಗೆ ಬೀಳ್ತಾನೆ, ಪಾದ ನಗ್ತಾನೆ, ಅವನ ಕಕ್ಕುಸಲ್ಲಿ ಬೇಕಾದ್ರೆ ಹೋಗಿ ಮಲಗ್ತಾನೆ ಅತ್ಯಾಚಾರಿಯ. ಅಂತ ಪಾಪಿಗಳು ರಾಜಕೀಯ ವ್ಯಕ್ತಿಗಳು ಇರುವುದು. ತಾರ್ಕಿಕ ಅಂತ್ಯ ಆಗಬೇಕು, ಅದು ನಮ್ಮಿಂದೆಲ್ಲರಿಂದ ಸಾಧ್ಯ. ಅದಕ್ಕೋಸ್ಕರ ಬರುವಂತ ಚುನಾವಣೆ ನೋಟಕ್ಕೆ ಮತದಾನ ಮಾಡಿ ನಮ್ಮನ್ನು ಗೆಲ್ಲಿಸೋದಲ್ಲ, ಇಡೀ ಭಾರತ ದೇಶದ ಸನಾತನ ಹಿಂದೂ ಧರ್ಮವನ್ನು ಗೆಲ್ಲಿಸುವುದು. ಇದರಲ್ಲಿ ಯಾರು ವ್ಯಕ್ತಿಗಳಿಲ್ಲ, ಯಾರು ವ್ಯಕ್ತಿಗಳಿಲ್ಲ, ನಾನು ಅನ್ನುವಂತ ಯಾರು ಇಲ್ಲ. ಇರುವುದಿದ್ರೆ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ. ಆ ನ್ಯಾಯಾಲಯದಿಂದ ನಮಗೆ ಕಾನೂನು ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ನೋಟಕ್ಕೆ ಮತದಾನ ಮಾಡಬೇಕು. ಒಂದು, ಆ ಗ್ರಾಮದಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ ಸತ್ತಂತ ಎಲ್ಲ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಎರಡು, ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಹಿಂದೂಗಳ ಕೈಗೆ ಬರಬೇಕದು. ಒಬ್ಬ ಅಲ್ಪಸಂಖ್ಯಾತ ಆಡಳಿತ ಮಾಡುವುದಲ್ಲ. ಏನು ಆ ಧರ್ಮದ ನೆಲೆಯಲ್ಲಿ ಕೂತ್ಕೊಂಡು ಸನಾತನ ಹಿಂದೂ ಧರ್ಮವನ್ನೇ ಹೀಯಾಳಿಸುವಂತದ್ದು. ಒಂದು ಭಗವದ್ಧ್ವಜ ಆಗ್ಲಿಕ್ಕೆ ಬಿಡಲಿಲ್ಲ ಇಷ್ಟ ತನಕ. ಅದೇ ದುಡ್ಡಿನಿಂದ ಸಾವಿರಗಟ್ಟಲೆ ಕೋಟಿ ಕೋಟಿ ದುಡ್ಡನ್ನು ಬಡ್ಡಿಗೆ ಬಿಟ್ಟು ಈ ರಾಜ್ಯದಲ್ಲಿ 32 ಲಕ್ಷ ಜನ ಇದ್ದಾರೆ ಬಡ್ಡಿಗೆ ತಗೊಂಡವರು, 32 ಲಕ್ಷ. ನಾನು ಹೇಳೋದು ಕರ್ನಾಟಕ ರಾಜ್ಯದಲ್ಲಿ 32 ಏನು ಫಲಾನುಭವಿಗಳಿದ್ದಾರ, ಇವರಿಂದ ಬಡ್ಡಿಗೆ ದುಡ್ಡು ತಗೊಂಡವರು ಅವರೇ ನೋಟಕ್ಕೆ ಓಟ್ ಹಾಕಿದ್ರೆ ಯಾರು ಬಡ್ಡಿಗೆ ಕೊಟ್ಟಿದ್ದಾನ ಅವನ ಸಂಸ್ಥೆ, ಅವನು ಎಲ್ಲವೂ ಜೈಲು ಪಾಲಾಗ್ತಾರೆ. ಇದು ನೆನಪಿರ್ಲಿ, ಇದು ನೆನಪಿರ್ಲಿ. ಈ ಸತ್ಯವನ್ನು ತೆರೆದಿಡಬೇಕು ನಾವು. ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಕೊಡಬೇಕಂತ ಹೇಳಿ ನೋಟಕ್ಕೆ ಮತದಾನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ಇದು ಸತ್ಯದ, ಧರ್ಮದ, ನ್ಯಾಯದ ಮತದಾನ ಇದು. ಈ ದೇವರ ಮುಂದೆ, ಮಮ್ಮಯ್ಯ ಮುಂದೆ, ಅಣ್ಣಪ್ಪ ಸ್ವಾಮಿಯ ಮುಂದೆ, ಗುಳಿಗೆ ದೈವದ ಮುಂದೆ ಪ್ರಮಾಣ ಮಾಡಿ ಹೇಳ್ತೇವೆ, ಇದರಲ್ಲಿ ನಾವು ಯಾರಲ್ಲ, ಇವರು ತೋರಿಸಿದಂತ ದಾರಿಯಲ್ಲೇ ನಾವು ಕೆಲಸ ಮಾಡುವವರು. ಇದು ನಮ್ಮ ಧರ್ಮ, ಇದು ನಮ್ಮ ಧರ್ಮ. ಇಷ್ಟನ್ನು ಹೇಳುತ್ತಾ ಮುಂದೆ ನಮ್ದೇನು ಒಂದು ಅಭಿಯಾನದ ಯಾತ್ರೆ ಈಗಲೇ ಶುರುವಾಗ್ತದೆ ಅಂತ ಹೇಳಿದರೆ, ಅದಕ್ಕೋಸ್ಕರ ಆದಷ್ಟು ಬೇಗ ಅದನ್ನು ಕೂಡ ನಾವು ಮಾಡಬೇಕು. ಮಾಡಿ ಅಭಿಯಾನವನ್ನು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಎಲ್ಲರೂ ಇದ್ದು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಬೇಡ್ಕೊಳ್ತೇನೆ.